Hi, welcome back to Shwetha Mohan Shwetha aduge YouTube channel. ಈಗ ನಾನು ನಿಮಗೆ ತುಂಬಾ ಟೇಸ್ಟಿಯಾಗಿ ತುಂಬಾ ಕರೆಕ್ಟಾದ ಅಳತೆಯಲ್ಲಿ ಒಬ್ಬಟ್ಟು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ನಾನೀಗ ಮುಕ್ಕಾಲು ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ತೊಗರಿಬೇಳೆಗೆ ಮುಕ್ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಬೆಲ್ಲನ ನೀಟಾಗಿ ಜಜ್ಜಿಟ್ಕೊಂಡಿದ್ದೀನಿ. ಏಲಕ್ಕಿ ಹತ್ತು ತೊಗೊಂಡಿದ್ದೀನಿ, ಕಾಲು ಸ್ಪೂನ್ ಅರಿಶಿಣ ಪೌಡರ್ ತೊಗೊಂಡಿದ್ದೀನಿ, ಒಂದು ಕಪ್ ಎಣ್ಣೆ ತೊಗೊಂಡಿದ್ದೀನಿ, ಚಿರೋಟಿ ರವೆ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಮೈದಾ ತೊಗೊಂಡಿದ್ದೀನಿ. ನಾನು ಮುಕ್ಕಾಲು ಕೆ ಜಿಗೆ ಮಾಡ್ತಿರೋದ್ರಿಂದ ಕಾಲು ಕೆ ಜಿ ಚಿರೋಟಿ ರವೆ, ಅರ್ಧ ಕೆ ಜಿ ಮೈದಾ ತೊಗೊಂಡಿದ್ದೀನಿ. ಎರಡು ತೆಂಗಿನಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೇ ಚಿಪ್ಪೆ ಬಿಡಿಸಿ ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಅಳತೆಯಲ್ಲಿ ನೀವು ಒಬ್ಬಟ್ಟು ಮಾಡಿ ತುಂಬಾ ಟೇಸ್ಟಿಯಾಗೂ ಇರುತ್ತೆ, ಒಬ್ಬಟ್ಟು ತಟ್ಟೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಒಬ್ಬಟ್ಟು ಕಿತ್ತೋಗೋದಿಲ್ಲ. ಈ ಥರ ಅಳತೆಯಲ್ಲಿ ನೀವು ಮಾಡಿ ನೋಡಿ. ಈಗ ನಾನು ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಬೇಳೆ ಬೇಯೋದಕ್ಕೆ ನೀರಿಟ್ಕೊಳ್ತಿದ್ದೀನಿ. ನಾನು ಇದೇ ನೀರಲ್ಲಿ ರಸಂ ಮಾಡೋದ್ರಿಂದ ನನಗೆ ರಸಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಇಟ್ಕೊಳ್ತಿದ್ದೀನಿ. ಈಗ ನೀರು ಕುದಿಯೋ ಅಷ್ಟರಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ ಬನ್ನಿ. ಅರ್ಧ ಕೆ ಜಿ ಮೈದಾ, ಕಾಲು ಕೆ ಜಿ ಚಿರೋಟಿ ರವೆ, ಒಂದು ಸ್ಪೂನ್ ಎಣ್ಣೆ, ಕಾಲು ಸ್ಪೂನ್ ಅರಿಶಿಣ ಪೌಡರ್ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟನ್ನು ಈ ಹದವಾಗಿ ಕಲಿಸ್ಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಂತರ ನೀಟಾಗಿ ಕಲಸಿದಾಗಿದ ನಂತರ ಮೇಲೆ ಎಣ್ಣೆ ಹಾಕಿ ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಡೋಣ. ಈಗ ನೀರು ಕುದೀತಿದೆಯಲ್ವ, ಅದಕ್ಕೆ ಎರಡರಿಂದ ಮೂರು ಸತಿ ತೊಗರಿಬೇಳೆನ ತೊಳ್ಕೊಂಡು ಬೇಯೋದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಬಿಡೋಣ. ಬೇಳೆನ ನಾವು ಆಗಾಗ ಮಿಕ್ಸ್ ಮಾಡ್ಕೊತಿರೋಣ. ನೋಡಿ, ನಾವು ಬೇಳೆ ಬೇಯಿಸೋ ಹದ ಹೇಗಿರಬೇಕು ಅಂದರೆ ಬೇಳೆ ಬೆಂದಿರಬೇಕು, ನೋಡೋದಕ್ಕೆ ಉದುರುದ್ರವಾಗೂ ಇರಬೇಕು. ತುಂಬಾ ನುಣ್ಣಗೆ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ನೋಡಿ, ಈ ಹದವಾಗಿದ್ದಾಗ ನಾವು ಬಸಿಯೋ ಜಾಲರದಲ್ಲಿ ಬಸಿದ್ಕೊಳ್ಳೋಣ. ಎಲ್ಲ ಬೇಳೆನೂ ಈ ಥರ ಬಸಿದ್ಕೊಂಡು ನೀವು ರಸಂ ಮಾಡೋದಾದರೆ ಇದರಲ್ಲೇ ಸ್ವಲ್ಪ ಬೇಳೆನ ಎತ್ತಿಟ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಬ್ಬಟ್ಟು ರಸಂ ರೆಸಿಪಿನ ಹಾಕ್ತೀನಿ. ಈಗ ಹೂರ್ಣ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಬೆಲ್ಲನ ಹಾಕಿ ನೀಟಾಗಿ ಕರಗಿಸ್ಕೊಳ್ಳೋಣ. ನಾನು ಬೆಲ್ಲ ಚೆನ್ನಾಗಿರೋ ಬೆಲ್ಲ ತೊಗೊಂಡಿರೋದ್ರಿಂದ ಇದರಲ್ಲಿ ಮಣ್ಣೇನು ಇರೋದಿಲ್ಲ, ಸೋಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗೇ ಪಾಕ ತೆಗೆದುಕೊಳ್ತಿದ್ದೀನಿ. ನೋಡಿ, ಬೆಲ್ಲ ನೀಟಾಗಿ ಈ ಥರ ಕರಗಿದ ನಂತರ ಒಂದೆಳೆ ಪಾಕ ಬರುತ್ತೆ. ಆಗ ಬೇಯಿಸಿಟ್ಟಿರೋ ತೊಗರಿಬೇಳೆ, ನಾವು ಪುಡಿ ಮಾಡಿಟ್ಟಿರೋ ಏಲಕ್ಕಿ ಮತ್ತು ಕೊಬ್ಬರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಮುಕ್ಕಾಲು ಕೆ ಜಿಗೆ ಎರಡು ತೆಂಗಿನಕಾಯಿ ಹಾಕಿರೋದ್ರಿಂದ ಒಬ್ಬಟ್ಟಿನ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾವೀಗ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡೋಣ. ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ರುಬ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ನೀವು ರುಬ್ಬೋದಾದರೆ ನೀರೇನು ಹಾಕೋದು ಬೇಡ, ಹಾಗೆ ರುಬ್ಕೊಳ್ಳಿ. ಇದು ದೊಡ್ಡ ಜಾರಾಗಿರೋದ್ರಿಂದ ನಾನು ಎಲ್ಲನೂ ಒಂದೇ ಸತಿ ರುಬ್ಬಿದ್ದೀನಿ. ನೋಡಿ, ಈ ಹದವಾಗಿ ರುಬ್ಕೊಳ್ಳೋಣ. ಈಗ ಒಬ್ಬಟ್ಟನ್ನ ಹೇಗೆ ತಟ್ಟೋದು ಅಂತ ನೋಡೋಣ ಬನ್ನಿ. ನೋಡಿ, ರುಬ್ಬಿಟ್ಟಿರೋ ಹೂರ್ಣನ ನೋಡಿ ಈ ಥರ ಉಂಡೆ ಮಾಡಿ ಇಟ್ಕೊಳ್ಳೋಣ. ನಾವು ಹೂರ್ಣ ಎಷ್ಟು ದಪ್ಪ ಉಂಡೆ ಮಾಡಿ ಇಟ್ಕೊತೀವೋ ಮೈದಾನೂ ಅಷ್ಟೇ ತೊಗೊಳ್ಬೇಕು. ಇದೇ ಮೆಷರ್ಮೆಂಟಾಗಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ಒಬ್ಬಟ್ಟು ತಟ್ಟೋದಕ್ಕೆ ಒಬ್ಬಟ್ಟು ತಟ್ಟೋ ಕವರ್ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಚ್ಚಿ ಮೈದಾನಿಟ್ಟು ಸ್ವಲ್ಪ ತಟ್ಕೊಂಡು ಸೆಂಟ್ರಲ್ಲಿ ಹೂರ್ಣ ಇಟ್ಟು ನೋಡಿ ಈ ಥರ ಫುಲ್ಲು ಕವರ್ ಮಾಡ್ಕೊತೀನಿ. ಕವರ್ ಮಾಡಿಕೊಂಡು ನೋಡಿ ಈ ಥರ ತಟ್ಕೊಳ್ತೀನಿ. ಒಬ್ಬಟ್ಟು ಸುಟ್ಕೊಳ್ಳೋದಕ್ಕೆ ನಾನು ಹೆಂಚನ್ನ ಕಾಯೋದಕ್ಕಿಟ್ಟಿದ್ದೆ. ನೋಡಿ, ಹೆಂಚು ಕಾಯ್ದಿದ್ದೆ. ಒಂದು ಸ್ಪೂನ್ ಎಣ್ಣೆ ಹಾಕಿ ತಟ್ಟಿರೋ ಒಬ್ಬಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ಒಬ್ಬಟ್ಟನ್ನ ಸುಟ್ಕೊತಿದ್ದೀನಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಸುಡೋದ್ರಿಂದ ಒಬ್ಬಟ್ಟು ತುಂಬಾ ಚೆನ್ನಾಗಾಗುತ್ತೆ. ಸೇಮ್ ಎಲ್ಲ ಒಬ್ಬಟ್ಟನ್ನು ಅದೇ ಥರನೇ ಸುಟ್ಕೊತೀನಿ ನಾನು. ನೋಡಿ, ನಮಗೆ ಒಬ್ಬಟ್ಟು ತಟ್ಟೋದಕ್ಕೆ ಒಬ್ಬಟ್ಟು ತಟ್ಟೋ ಪೇಪರ್ ಸಿಗಲಿಲ್ಲ ಅನ್ನೋದಾದರೆ ಎಣ್ಣೆ ಪೇಪರ್ ಇರುತ್ತಲ್ವ, ಅದರಲ್ಲೂ ತಟ್ಕೊಳ್ಬೋದು. ಅದು ಇಲ್ಲ ಅಂದರೆ ಬಾಳೆ ಎಲೆಲ್ಲಾದ್ರೂ ತಟ್ಕೊಳ್ಬೋದು. ನೋಡಿ, ಬಿಸಿ ಬಿಸಿ ಒಬ್ಬಟ್ಟು ರೆಡಿ. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಬಿಸಿ ಒಬ್ಬಟ್ಟು ಜೊತೆ ತುಪ್ಪ ಇದ್ದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಕೊನೆಯವರೆಗೂ ನೋಡಿದವರಿಗೆ ಧನ್ಯವಾದಗಳು.